ಅಯ್ಯೋ ದೇವ್ರೇ, ಎಲ್ಲ ನನ್ನ ಹಾಗೆ ಉಂಟು ಈ ಮಗು.
ಹಾ ಹಾ ಅಲ್ಲೂ ನಿನ್ನದ್ದಯ್ಯ, ಹಲ್ಲು ಇನ್ನೂ ಹುಟ್ಲಿಲ್ವೇ ಸರಿ?
ನನ್ನದಯ್ಯ. ಹೋ, ಅವಸರದಲ್ಲಿ ಹೇಳಿಬಿಟ್ಟು.
ಬಲ್ಲೆನು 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 ನಿಮ್ಮಯ ಪ್ರೇಮದ ಆಟವ. ಏನ್ ನನಗೆ ಗೊತ್ತಾಗುದಿಲ್ಲ ಅಂತ ಯೋಚನೆ ಮಾಡಿದ್ರೆ ನೀವು?
ಸುಮ್ಮನಿರ, ನಿನಗೆ ಎಂಥದ್ದು ಇನ್ನು ಮುಂದೆಲ್ಲ ಪುರುಷ ಪಾತ್ರದ ನಿರೀಕ್ಷೆ ಉಂಟು ಎಂತದ್ದು ಅಭ್ಯಾಸ ಮಾಡ್ಕೊಳ್ತಾ ಇದ್ದೀನಿ.
ಎಂತದಿಗೆ
ಮತ್ತೆ ಆ ನಮೂನಿ ಸಿಟ್ಟಿನ ನಾಟಕ ಮಾಡುವುದು ಎಂಥದ್ದು ಯಾವಾಗ?
ನಾಟಕ ಮಾಡುದು ನಾನು? ನಾಟಕ ಅಲ್ಲ ಇದೀಗ, ಇದು ಯಥಾರ್ಥವಾಗಿ ಸಿಟ್ಟು ಬಂದದ್ದು ನನಗೆ.
ಹಾ ಸಿಟ್ಟು ಬಂತ ಈ ಹೊತ್ತಿನಲ್ಲಿ ಸಿಟ್ಟು ಮಾಡುವುದಕ್ಕೆ ಏನುಂಟು?
ಬರದೇ ಇರ್ತದ?
ಹಾ
ಏನು ಲೋಕದಲ್ಲಿ ಯಾರಿಗೂ ಮಕ್ಕಳು ಹುಟ್ಟುವುದೇ ಇಲ್ವಾ?
ಲೋ
ಇವಳಿಗೊಂದು ಮಾತ್ರ ಹುಟ್ಟಿದ್ದ. ಏನದರ ಚಂದವನ್ನು ವರ್ಣಿಸುವುದು, ಏನದರ ಬಂಧವನ್ನು ಹೇಳುವುದು? ಅಬ್ಬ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 . ಯಾರಿಗೂ ಮಕ್ಕಳು ಹುಟ್ಟುವುದಿಲ್ಲ ಅಂತ ಯೋಚನೆ ಮಾಡಿದ್ದಾಳೆ ಅವಳು.
ಅಡಿಗೆ ಅವಳು ಅವಳು ಹೇಳಿದ್ದಾಳೆ, ಅವಳು ಲೋಕದಲ್ಲಿ ಮತ್ತೆ ಯಾರಿಗೂ ಮಕ್ಕಳು ಹುಟ್ಟಲಿಲ್ಲ, ನನಗೆ ಹುಟ್ಟಿದ್ದು ಅಂತ ಹೇಳ್ಕೊಂಡಿದ್ದಾಳೆ ಅವಳು.
ಏನು ಅದೇ ಅರ್ಥ ಎಂತದು? ನನಗೆ ಮಕ್ಕಳು ಹುಟ್ಟಲಿಲ್ಲ ಅಂತ ಹೇಳುದಲ್ವಾ?
ಸಿಟ್ಟು ಮಾಡ್ತಿ ಯಾಕೆ ಸುಮ್ಮನೆ ಇಷ್ಟೆಲ್ಲ ಸಿಟ್ಟು ಮಾಡುದು?
ಏನು ಸಿಟ್ಟಾಗದೆ ಇರ್ತದ?
ಹಾ ಹಾ ಯಾರು?
ಸಿಟ್ಟು ಯಾಕೆ? ನನಗೆ ಮೋಸ ಮಾಡಿದಿರಿ ನೀವು, ನನಗೆ ಮೋಸ ಮಾಡಿದಿರಿ ನೀವು, ನನಗೆ ಹೇಗೆ ಮೋಸ ಮಾಡ್ತೀರಿ ಅಂತ ನಾನು ಯೋಚನೆ ಮಾಡಲಿಲ್ಲ.
ಎಲ್ಲಿ ಎಲ್ಲಿ?
ಸತ್ಯ ಹೇಳಿ, ಮುನಿಗಳು ಬಹುಶಃ ಕೊಟ್ಟದ್ದು ಒಂದೇ ಫಲ.
ಹಾ ಹಾ
ಅದನ್ನ ಮುದ್ದಿನ ಸತಿಯಾಗಿರುವಂತಹ ಅವಳಿಗೆ ಕೊಟ್ಟು ಅವಳಿಂದ ಮಗುವನ್ನು ಪಡೆದಿದ್ದೀರಿ.
ಹ್ಮ್ ಸುಮ್ಮನಿರು ನೀನು.
ಏನು ಸುಮ್ಮನಿರುವುದು?
ಮುನಿಗಳು ಕೊಟ್ಟಿದ್ದು
ಒಂದೇ ಫಲ. ಎರಡನೇ ಫಲ ನನಗೆ ನನಗೆ ಸಿಟ್ಟು ಬರ್ತದೆ, ಆಗಲೇ ಸಿಟ್ಟು ಬರಬೇಕಿತ್ತು ನನಗೆ.
ಹಾ
ಆಗ ಸಿಟ್ಟು ಬರ್ತದೆ ಎನ್ನುವ ಕಾರಣಕ್ಕಾಗಿ ಬಹುಶಃ ದಾರಿ ಬದಿ ಎಲ್ಲೋ ಬಿದ್ದಂತಹ ಒಂದು ಹಣ್ಣನ್ನು ತಂದು ನನ್ನ ಸಮಾಧಾನಕ್ಕೆ ನನಗೆ ಕೊಟ್ಟದ್ದು.
ಹಾ ಹಾ ನಾನು ಅಡಿಯೇ, ನಾನು ಹಿಡಿದು ತಂದ ಎರಡು ಹಣ್ಣುಗಳನ್ನ ನೀನು ನೋಡಿದವಳಲ್ವಾ?
ಸತ್ಯ ಏನು? ಹೌದು, ನಾನೇ ನೋಡಿದ್ದೇನೆ.
ಒಂದೇ ಮರದಲ್ಲಿ ಅರಳಿದ ಆ ಹಣ್ಣುಗಳು ಅಂತ ಗೊತ್ತಾಗ್ಲಿಲ್ವ ನಿನಗೆ?
ಇರಬಹುದು.
ಮತ್ತದನ್ನು ದಾರಿ ಬದಿಯಲ್ಲಿ ಎಲ್ಲಾದ್ರೂ ತಕೊಂಡು ಬರುವುದಕ್ಕಾಗ್ತದ?
ಹಾಗಾದ್ರೆ ಬಹುಶಃ ಹೀಗಿರ್ಬೇಕು, ಮುನಿಗಳು ಬಹುಶಃ ಒಂದೇ ಫಲವನ್ನು ಮಂತ್ರಿಸಿ ಕೊಟ್ಟದ್ದಿರಬೇಕು, ಅದನ್ನು ಅವಳಿಗೆ ಕೊಟ್ರಿ.
ಹೇಗೆ? ಹಾ ಹಾ
ನನ್ನ ನನ್ನ ಕಣ್ಣು ಮುಚ್ಚುವುದಕ್ಕೆ, ನನ್ನ ಕಣ್ಣಿನ ಬಹುಶಃ ಸಮಾಧಾನ ಪಡಿಸುವುದಕ್ಕಾಗಿ ಒಂದು ಬೇರೆ ಹಣ್ಣನ್ನು ತಂದು ಕೊಟ್ರಿ.
ಹಾ ಹಾ
ಸತ್ಯ ಹೇಳಿ, ಸತ್ಯ ಹೇಳಿ.
ಅವರು ಅಲ್ಲಿ ಕೊಟ್ಟವರು ನನಗೆ ಆಧುನಿಕ ಮುನಿಗಳಲ್ಲ, ಪರಂಪರಾನುಗತವಾಗಿದ್ದವರು ಭೃಗು ಮುನಿಗಳು.
ಮತ್ತೆ ಹೌದಾ?
ತಪಸ್ಸು ಮಾಡಿ ಪಡ್ಕೊಂಡಿದ್ದು. ಒಟ್ಟಾರೆ ಯಾವುದನ್ನಾದ್ರೂ ಕೊಡುವುದಕ್ಕೆ ಗೊತ್ತಾಯ್ತಾ?
ಹಾಗಾದ್ರೆ ನೀವು ಮೋಸ ಮಾಡಿದ್ದಂತ ಹೇಳಿ ಹೇಳುದಲ್ಲ, ನಾನು ಹೆತ್ತದ್ದೇನಾಯ್ತು
ಯಾರು?
ಕೇವಲ ಮಾಂಸದ ಮುದ್ದೆಯ ಹಡೆಯದ ಕೇವಲ ಮಾಂಸದ ಮುದ್ದೆಯ ಹಡೆದನು ಕೋರಲಾರಿಲ್ಲೇ ಕೋರಲಾರಿಲ್ಲೇ ಜೀವಕುಮಾರನ ಪಡೆಯುವ ಮಾರ್ಗದ ಸಾವಳಿ ಮೇಲಿಲ್ಲ.
ನೋಡಿ, ಅಲ್ಲಿ ನಾನು ಹೆತ್ತದ್ದೇನಾಗಿದೆ ಅಂತ ಹೇಳಿ.
ತಡಿಯೇ, ಈಗ ಅವಳಿಗೆ ಒಂದು ಮಗು ಹುಟ್ಟಿದ್ದು ಅಂತ ನೀನು ಹೊಟ್ಟೆ ಹುರ್ಕೊಳ್ಳುವುದು ಯಾಕೆ?
ಏನು ಅವಳಿಗೆ ಒಂದು ಆಯ್ತು.
ನಿನ್ ನಿನ್ನ ಹೊಟ್ಟೆ ಒಳಗೆ ಅರವತ್ತು ಸಾವಿರ ಇನ್ನೂ ಉಂಟಲ್ಲ.
ಏನ್ ಅರವತ್ತು ಸಾವಿರ ಇರುವುದು?
ಹಾ
ಹೆತ್ತಾಯ್ತಲ್ಲ ಮಾಂಸದ ಮುದ್ದೆ.
ಅದು ಅರವತ್ತು ಸಾವಿರ ಅದು
ಅರವತ್ತು ಸಾವಿರ ಅದು ನಾನು ಅದನ್ನೇ ಕೇಳುದು ನಿಮ್ಮಲ್ಲಿ. ಅರವತ್ತು ಸಾವಿರ ಅದೇ ಯಾಕೆ ಹೇಳುದು?
ಅಲ್ಲ, ಅದು ಯಾಕೆ ಹಾಗಾಯ್ತು ಅದು?
ಅರವತ್ತು ಸಾವಿರ ವೀರರಾಗಿರುವಂತಹ ಮಕ್ಕಳು ಹುಟ್ಟುತ್ತಾರೆ ಅಂತೇಳಿ ಕೊಟ್ಟಂತಹ ಫಲವನ್ನು ತಿಂದು ಹುಟ್ಟಿದ್ದು ಮಾಂಸದ ಮುದ್ದೆ.
ಹಾ ಅಲ್ಲ,
ಅಲ್ಲ, ನೀವು ಮೋಸ ಮಾಡಿರ್ಲಿಲ್ಲ ಅಂತ ಹೇಳಿ ಆಯ್ತು.
ನೀನು ಹುಟ್ಟಿದ್ದಲ್ಲ ಅವನ್ನ ಕಿವುಚ್ಬಿಟ್ಟಿ ಅಂತದ್ದು.
ಎಲ್ಲರೂ ಕಿವುಚುದು ಎಲ್ಲ ತಾಯಿ ಆದಂತಹ ನಾನು ನಾನು ತಾಯಿ, ನಾನು ಕಿವುಚುದಕ್ಕಾಗ್ತದ?
ಹಾ ಹಾ ಹಾ
ಅಲ್ಲವೇ ಅಲ್ಲ. ಹುಟ್ಟಿದ್ದೆ ಮಾಂಸದ ಮುದ್ದೆ. ಒಂದೋ ನೀವು ಮೋಸ ಮಾಡಿದ್ರಿ, ಅಲ್ಲ ಆ ಮುನಿ ಅವ ಮೋಸ ಮಾಡಿರ್ಬೇಕು, ಅವ ಸಿಗಬೇಕು.
ಅಯ್ಯೋ ಶಾಂತ ಪಾಪಂ, ಹಾಗೆಲ್ಲ ಹೇಳ್ಬೇಡ.
ಶಾಂತ ಪಾಪಮಲ್ಲ, ಆ ಮುನಿ ಸಿಗಬೇಕು. ಅವನು ಗಟ್ಟ ಹಿಡಿದು ರಕ್ತ ಹಿಡಿದು ಚಟ್ನಿ
ಮುನಿಗಳಿಗೆ ಹೋಗಬೇಡ.
ಮಾರಿನಿಗೆ ಮುನಿಪನು
ಅವಳಾಡುತ್ತಿರುವಂತ ಮಾತನ್ನು ನಾನು ಕೇಳಿಸಿಕೊಂಡೆ.
ಆಡಬಾರದಿತ್ತು ಸ್ವಾಮಿ.
ಆಡಿ ಹೋಗಿ ಆಯ್ತಲ್ಲ, ನೀನು ಹೇಳಬೇಕೋ ಬೇಡ?
ಹೌದು, ಅವಳಿಗಾಗಿ ನಾನು ಕ್ಷಮೆಯನ್ನು ಯಾಚಿಸ್ತಾ ಇದ್ದೇನೆ.
ಒಳ್ಳೆದಾದ ಅವಳಿಗೆ ಎರಡು ಹಿತನು ನುಡಿಯನ್ನು ನಾನು ಆಡ್ತೇನೆ.
ಸಿಟ್ಟಾಗಬಾರದು, ಸಿಟ್ಟಾಗಬಾರದು. ಆದೀತು.
ತರುಣಿಯಲಿ ಮರುಗದಿರು,
ಓ ತರುಣಿ,
ತರುಣಿಯಲಿ ಮರುಗದಿರು, ನಿಜ ತರುಣರು ಜನಿಸುವರು, ನಿಜ ತರುಣರು ಜನಿಸುವರು. ಹರುಷದಿ ಮಾಂಸದ ಮುದ್ದೆಯ ಕಾಪಿಡು, ಹರುಷದಿ ಮಾಂಸದ ಮುದ್ದೆಯ ಕಾಪಿಡು, ಪರಸಾಸಿರ ಶಿಶು ಜನಿಪುದು ಮುಂದಕ್ಕೆ.
ನೋಡಲ್ಲಿ ಕಾಪಿಟ್ಟು.
ಹರುಷದಿ ಮಾಂಸದ ಮುದ್ದೆಯ ಕಾಪಿಡು, ಪರಸಾಸಿರ ಶಿಶು ಜನಿಪುದು ಮುಂದಕ್ಕೆ. ತರುಣಿಯ ಮರುಗದಿರು.
ಓ ತರುಣಿ, ನೀನು ಆಡುವಂತ ಮಾತು ಸಹಜವಾದದ್ದೇ.
ಹ್ಮ್, ಹೌದು. ಹಾ,
ಮುನಿಗಳೇ ಯಾವ ರೀತಿಯಲ್ಲಿ ಮಾತಾಡಬೇಕು ಅನ್ನುವಂಥ ಪರಿಜ್ಞಾನ ನಿನಗಿಲ್ಲದೆ ಹೋಯ್ತಲ್ಲ.
ಅಂದ್ರೆ
ಇಲ್ಲದಿದ್ರೆ ನಿನ್ನ ಹೊಟ್ಟೆ ಕಿಚ್ಚಿನಿಂದ ಇದೆಲ್ಲ ನಿನ್ನ ಪ್ರಾರಬ್ಧ ಕರ್ಮ ಇದು.
ಹಾ, ಅಲ್ಲ, ನೀವೇ ಕೊಟ್ಟದಂತೆ ಫಲ ಅರವತ್ತು ಸಾವಿರ ಮಕ್ಕಳ ಊದಿಸುತ್ತಾರೆ ಎನ್ನುವುದಾಗಿ.
ಹೌದು.
ಹುಟ್ಟಿದ ಮಾಂಸದ ಮುದ್ದೆ ಅದನ್ನು ನೋಡಿ ಏನು ನಾನು ಸಂಭ್ರಮ ಪಡಬೇಕಾ?
ಆ ಹೌದಾ?
ಇಲ್ಲ, ಇಷ್ಟಲ್ಲ, ಇನ್ನಷ್ಟು ಕಠಿಣವಾದ ಮಾತನ್ನೇ ಆಡಬೇಕಿತ್ತು ಬೇರೆಯವರಾಗಿದ್ದರೆ.
ಆ ಅದು
ನನ್ನಂತ ಪಾಪದ ಹೆಣ್ಣಾದ್ರಿಂದ ಇಷ್ಟು ಮಾತನ್ನು ಮಾಡಿದ್ದು.
ಅಲ್ಲ, ಅವಳು ಮೊದಲು ಹಡೆದಿದ್ದಾಳೆ, ಮಗುವೊಂದು ಹಡೆದಿದ್ದಾಳೆ ಎನ್ನುವ ಕಾರಣಕ್ಕಾಗಿ ನೀನು ಹೊಟ್ಟೆಯನ್ನು ಕಲುಕಿಕೊಂಡೆಯ ಅಂತ.
ಹಾ, ಏನು? ಹೌದು. ಹ್ಮ್, ಆಗದೇ ಇರ್ತದ ಅಲ್ಲ, ಅದು ಹೇಳಬಾರ್ದು.
ಆ ಯಾವ ಹೆಣ್ಣಿಗೆ ಆಗಲಿ ಅತಿಯಾದ ಸಿಟ್ಟು ಒಳ್ಳೆಯದಲ್ಲ.
ಹ್ಮ್, ಹೌದಾ?
ಸಿಟ್ಟು ಬಂದಿತ್ತಂತಾದ್ರೆ ಅನಾಹುತಕ್ಕೆ ಕಾರಣ ಆಗ್ತದೆ.
ಹ್ಮ್, ಹೌದಾ?
ಇಲ್ಲದಿದ್ರೆ ನೀನು ಮಾಡಿದ್ದದೇ ಅಲ್ವಾ?
ಏನು?
ನಿನ್ನ ಹೊಟ್ಟೆ ಕಿಚ್ಚಿನಿಂದ ಹೀಗಾಗಿದ್ದಲ್ವ?
ಓ, ನನ್ನ ತಪ್ಪಿನಿಂದಲೇ ಹೀಗಾದದ್ದ?
ನಿನ್ನ ತಪ್ಪಿನಿಂದ ಆ ರೀತಿ ಆಗಿದ್ದು.
ಅಯ್ಯಯ್ಯೋ ಮುನಿಗಳೇ, ಹಾಗಾದ್ರೆ ನೀವು ಆಡಿದ ಮಾತಿನಂತೆ ಅರವತ್ತು ಸಾವಿರ ಮಕ್ಕಳು ಉದಿಸುತ್ತಾ ಇದ್ದರು.
ಆ ಏನು? ಹಾ
ನನ್ನ ಸಿಟ್ಟಿನಿಂದಾಗಿ, ನನ್ನ ಉದ್ವೇಗದಿಂದಾಗಿ ಹೀಗಾಗಿ ಹೋಯಿತು.
ಅಲ್ವಾ?
ಅನರ್ಥ ಆಯಿತು ಸ್ವಾಮಿ.
ಇಲ್ಲದೆ ಇದ್ರೆ ನನಗೆ ಏನಂತ ಹೇಳಿದ್ರೆ ಕಳ್ಳ ಸ್ವಾಮಿ, ನಾನು ಕಳ್ಳನ್.
ಸಿಟ್ಟಿನ ಭರದಲ್ಲಿ ಒಂದು ಬಂದು ಹೋದದ್ದು
ಕಳ್ಳರ ಸಂತತಿ ನಿಮ್ಮಲ್ಲಿರುವಾಗ ನನ್ನ ಕಳ್ಳ ಅಂತ ಹೇಳ್ತೀಯ. ಏನು ಎಷ್ಟು ನಿನಗೆ ಗರ್ವ ನಿನಗೆ?
ಅಲ್ಲ, ಆ ಮಾತು ನೆರವೇರಲಿಲ್ಲ, ಅದಕ್ಕಾಗಿ ಒಂದು ಆಡಿಬಿಟ್ಟೆ, ತಪ್ಪಾಯಿತು ಸ್ವಾಮಿ.
ಮಾತಾಡುವಾಗ ಸರಿ ಜ್ಞಾನ ಇರಬೇಕು.
ಹೌದು, ಇರಬೇಕಿತ್ತು, ಆ ಭರದಲ್ಲಿ ಆಗ್ಲಿಲ್ಲ ಆಗ.
ಹಾ ಹಣ್ಣು ಕೊಟ್ಟಿದಾಗ ಸರಿಯಾಗಿ ತಿಂದೆ.
ಈಗ ತಪ್ಪಾಯಿತು ಸ್ವಾಮಿ. ಕೊಟ್ಟ ಹಣ್ಣಲ್ವೇ, ಹಣ್ಣು ಸಿಗುವುದೇ ಅಪರೂಪ.
ಹೌದು, ಒಳ್ಳೆ ತಿನ್ಲಿಕ್ಕೆ ಒಳ್ಳೆ ರುಚಿ ಉಂಟು.
ಅಲ್ಲ, ಈ ಪ್ರಸಂಗದಲ್ಲಿ ಒಂದು ಏನೋ ಹಣ್ಣು ಸಿಕ್ಕಿತು ಅಂತ ಬೇರೆ ಪ್ರಸಂಗದಲ್ಲಿ ಸಿಗುವುದಿಲ್ಲ ಸ್ವಾಮಿ.
ಇನ್ನು ಅದನ್ನು ಕೊಡುವುದಿಲ್ಲ ನಿನಗೆ.
ಹಾಗಾಗುದಿಲ್ಲ, ಹಾಗಾಗುದಿಲ್ಲ ಹಣ್ಣು ಬೇಕು.
ಹಾ ಆದ್ರೆ ಚಿಂತೆ ಮಾಡುತ್ತಾ ಇದ್ದಿ. ನಿನ್ನ ಚಿಂತೆಯನ್ನು ನಾನು ದೂರ ಮಾಡ್ತೇನೆ.
ಹೇಗೆ ಮಾಂಸದ ಮುದ್ದೆ ಸ್ವಾಮಿ, ಏನು ಮಾಡುವುದಕ್ಕಾಗ್ತದೆ?
ಈಗ ಮಾಂಸದ ಮುದ್ದೆ, ಅರವತ್ತು ಸಾವಿರ ಮಾಂಸದ ಮುದ್ದೆ ಆಗಿದೆ ಅಂತ ಬೇಸರ ಮಾಡಿಕೊಳ್ಳಬೇಡ.
ಹಾ, ಮತ್ತೆ
ಆ ಮಾಂಸದ ಮುದ್ದೆಯನ್ನು ನೀನೇನು ಮಾಡಬೇಕು ಗೊತ್ತಾ?
ಏನು ಮಾಡಬೇಕು?
ತುಪ್ಪದಲ್ಲಿ ಬಾಂಡದಲ್ಲಿ ಹಾಕಿ ಅದನ್ನು ರಕ್ಷಣೆ ಮಾಡಿಕೊಂಡು ಬರಬೇಕು, ಪಾಲನೆ ಮಾಡಿಕೊಂಡು ಬಂದಿ ಅಂತಾದ್ರೆ ನಿನಗೆ ಅದ್ ಅರವತ್ತು ಸಾವಿರ ಮಕ್ಕಳು ಹುಟ್ಟುತ್ತಾರೆ.
ಹಾ ಹಾ, ಅರವತ್ತು ಸಾವಿರ ತುಪ್ಪದ ಭಾಂಡದಲ್ಲಿ ಈ ಮಾಂಸದ ಮುದ್ದೆಗಳನ್ನು ಇರಿಸಬೇಕು.
ಹಾ, ಸತ್ಯ.
ಕಾಲವನ್ನ ಕಾದು ಮಕ್ಕಳು ಹುಟ್ಟುವವರೆಗೆ ಕಾಯಬೇಕು.
ಕಾಯಬೇಕು, ನಿರೀಕ್ಷೆಯಲ್ಲಿರಬೇಕು.
ಆಗಲಿ ಸ್ವಾಮಿ.
ಇನ್ನೊಮ್ಮೆ ಏನೆಲ್ಲ ಹೇಳಬೇಡ ಆಯ್ತಾ?
ಇಲ್ಲ ಇಲ್ಲ, ನಿಮ್ಮ ಬಗ್ಗೆ ಏನೂ ಹೇಳುವುದಿಲ್ಲ.
ಎಲ್ಲರ ಹಾಗೆ ನಾನಲ್ಲ.
ಒಳ್ಳೆಯ ಮುನಿಗಳು
ಶುಭವಾಗಲಿ, ಒಳ್ಳೆದಾಗಲಿ, ಒಳ್ಳೆದಾಗಲಿ. ಹಾ.
ಸ್ವಾಮಿ.
ಹ್ಮ್
ಅಲ್ಲ, ಪ್ರಸಂಗ ಹಾಗೆ ಅಲ್ಲ, ಒಂದು ಒಂದು ಸಂದರ್ಭದಲ್ಲಿ ಬಂದು ಹೋಯಿತು ಸಿಟ್ಟು
ಹ್ಮ್ ಪ್ರಸಂಗ ಹೇಗೆ ಬರಲಿ, ಅದನ್ನು ಸರಿಯಾದ ದಾರಿಯಲ್ಲಿ ತಕ್ಕೊಂಡು ಹೋಗುವುದು ನಮ್ಮ ಕೈಯಲ್ಲಿ ಇರ್ತದೆ.
ಅಲ್ವೇ?
ಸಿಡುಕು ದುಡುಕು ಕೆಡುಕಿನ ಮೂಲ ಅಂತ ಈಗ ಗೊತ್ತಾಯ್ತಲ್ಲ, ಯೋಚನೆ ಮಾಡು.
ಈಗ ಅರ್ಥ ಆಯ್ತು ಸ್ವಾಮಿ. ಅಲ್ಲ, ಇನ್ನು ಸಿಟ್ಟೇ ಮಾಡುವುದಿಲ್ಲ ನಾನು.
ಪ್ರಪಂಚದಲ್ಲಿ ಒಂದು ನಾಲ್ಕು ಸಾವಿರ ಐದು ಸಾವಿರ ಸಿಕ್ಲಿ ಅಂತ ಯಾರ್ಯಾರೋ ಎಲ್ಲೆಲ್ಲೋ ಒದ್ದಾಡುವ ಪರಿಸ್ಥಿತಿಯಲ್ಲಿ ನಿನಗೆ ಬಯಸದೆ ನಿರೀಕ್ಷೆ ಇಲ್ಲದೆ ಸಿಕ್ಕಿದ ಅರವತ್ತು ಸಾವಿರವನ್ನು ಹಾಳು ಮಾಡುವುದಕ್ಕೆ ಹೊರಟಿದ್ಯಲ್ಲ, ಇನ್ನು ಮುಂದಾದರೂ ಅದನ್ನು ಉಳಿಸಿಕೊಳ್ಳುವುದಕ್ಕೆ ಪ್ರಯತ್ನ ಮಾಡು.
ಹಾ, ಅಲ್ವೇ? ಖಂಡಿತವಾಗಿಯೂ ಇಲ್ಲ, ಸಿಟ್ಟನ್ನು ಬಿಟ್ಟೇ ಬಿಟ್ಟೆ.
ಆಯ್ತಲ್ಲ? ನಿನಗೂ ಮಕ್ಕಳು ಹುಟ್ಟುತ್ತಾರೆ. ಆ ಭಾಂಡವನ್ನ ಜತನದಿಂದ ಕಾಪಾಡಿಕೊಂಡು ಮುಂದೆ ಹುಟ್ಟುವ ಮಕ್ಕಳ ಕಲ್ಪನೆಯ ನಿರೀಕ್ಷೆಯಲ್ಲಿ ನಾವಿರೋಣ.
ಆ. ಆಗಲಿ.